ಅವರ ಒಂದು ಪ್ರಯಾಣದಲ್ಲಿ ಸುರಕ್ಷಿತ ಮತ್ತು ಗೌರವಯುತವಾದಂಥ ಒಂದು ಪ್ರಯಾಣ ಕಳ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಇಡೀ ಜಿಲ್ಲಾ ಪೊಲೀಸ್ ತಂಡ ಡಿಸೆಂಬರ್ 1, 2025ರಿಂದ ಹೆಲ್ಮೆಟ್ ಧರಿಸಿ ಅಭಿಯಾನ ಮಾಡ್ತಕ್ಕಂಥದ್ದು ಮತ್ತು ಕಡ್ಡಾಯವಾಗಿ ಗುಣಮಟ್ಟದ ಹೆಲ್ಮೆಟ್ನ ಬಳಸಿ ಚಾಲನೆ ಮಾಡಬೇಕಂತೇಳಿ ಏನು ಪೊಲೀಸ್ ಇಲಾಖೆಯಿಂದ ಸರಿಸುಮಾರು ಒಂದು ತಿಂಗಳಿಂದ ಎಲ್ಲ ಮಾಧ್ಯಮದ ಮೂಲಕ, ಸಾಮಾಜಿಕ ಜಾಲದ ಮೂಲಕ ಏನು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿತ್ತು. ಅದರ ಭಾಗವಾಗಿ ನಿನ್ನೆ ಅಂದರೆ 1ನೇ ತಾರೀಕು ಬೆಳಿಗ್ಗೆ 9ರಿಂದ ಪೊಲೀಸ್ ಇಲಾಖೆ ಮುಖ್ಯ ರಸ್ತೆಗಳಲ್ಲಿ ತಡೆದು ಅವರಿಗೆ ಯಾರು ಹೆಲ್ಮೆಟ್ ಧರಿಸೋದಿಲ್ಲ ಅವರಿಗೆ ತಡೆ ಹಿಡಿದು ಹೆಲ್ಮೆಟ್ ಖರೀದಿ ಮಾಡ್ಕೊಂಬಂದು ನೀವು ಹೆಲ್ಮೆಟ್ ಧರಿಸ್ಕೊಂಡು ಹೋಗುವಂಥದ್ದು ಆಗಬೇಕು ಅಂತೇಳಿ ಅವರು ನಮ್ಮ ಇಲಾಖೆಯಿಂದ ಆದೇಶ ಮಾಡಿದ್ದಾರೆ. ಇಲ್ಲಿ ಅವರಿಗೆ ಫೈನ್ ಕಟ್ಟೋದು, ಫೈನ್ ತಗೊಳ್ಳೋದು ಮುಖ್ಯ ಅಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಜೋಪಾನವಾಗಿ ಸುರಕ್ಷಿತವಾಗಿ ಪ್ರಯಾಣ ಮಾಡಬೇಕನ್ನೋದೇ ಉದ್ದೇಶ ಆಗಿದೆ ಇಲಾಖೆ. ಹಾಗಾಗಿ ಏನು ನಿನ್ನೆಯಿಂದ ಬಹಳ ಒಂದು ಕ್ರಾಂತಿಕಾರಿ ರೀತಿಯಲ್ಲಿ ಜಿಲ್ಲೆಯಲ್ಲಿ ಹೆಲ್ಮೆಟ್ ಧರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ದಿವಸ 2ನೇ ತಾರೀಕು ಕೂಡ ನಾನು ಕೂಡ ಸ್ವಯಂ ಪ್ರೇರಿತನಾಗಿ ನಮ್ಮ ಸಂಸ್ಥೆಯಿಂದ ಮತ್ತು ವೈಯಕ್ತಿಕವಾಗಿ ಸರಿಸುಮಾರು 250ಕ್ಕೂ ಹೆಚ್ಚು ಹೆಲ್ಮೆಟ್ಗಳನ್ನು ಯಾರಿಗೆ ಹೆಲ್ಮೆಟ್ ಧರಿಸಿರೋದಿಲ್ಲ ಅವರಿಗೆ ನೇರವಾಗಿ ನಾವೇ ತಡೆದು ಅಂದರೆ ಪೊಲೀಸ್ ಇಲಾಖೆಯಿಂದ ಅವರಿಗೆ ಗುರುತು ಮಾಡಿ ಅವರಿಗೆ ಹೆಲ್ಮೆಟ್ ಧರಿಸಿ ಮತ್ತೆ ಹೆಲ್ಮೆಟ್ ಎಲ್ಲೆಲ್ಲ ಎರಡು ದ್ವಿಚಕ್ರ ವಾಹನ ಬಳಸ್ತಾರೆ ಆ ಸಮಯದಲ್ಲಿ ಹೆಲ್ಮೆಟ್ ಬಳಸಲೇಬೇಕು ಅಂತೇಳಿ ಏನು ಪೊಲೀಸರ ಸೂಚನೆ ಮೇರೆಗೆ ಅವ್ರು ಕಳಿಸ್ಕೊಳ್ಳೋದಾಗ್ತಾ ಇದೆ. ಉತ್ತಮ ಪ್ರತಿಕ್ರಿಯೆ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕ.